ಇನ್ಫಾರ್ಮೇಷನ್ ಕೊಡ್ತೀನಿ. ಈಗ ಇದು ಕಂಟ್ರೋಲಿಂಗು ನಾನು ಹೇಳಿದ್ರೇನಲ್ಲ, ನೀವು ಅಬ್ಸರ್ವ್ ಮಾಡಿರಿ.
ಹಾಂ. ಹ್ಞೂ ಸರ್, ನನಗೆ ಭಾರಿ ಬೇಜಾರಾಯಿತು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು 15 ದಿವಸ ಮುಂಚೆ ಬಿಟ್ಟಿದ್ರೆ
ಅಲ್ಲ, ನಾನು ನೀವು ಫೋನ್ ಮಾಡಿದಾಗೆ ನೀವು ತೊಗೊಂಬಿಟ್ಟಿದ್ರೆ ಇಷ್ಟು ಡ್ಯಾಮೇಜ್ ಹಾಕ.
ನಮ್ಗೆ ಗೊತ್ತಿಲ್ಲ ಸರ್, ಬೇರೆದೆಲ್ಲ ಬಿಟ್ವಿ.
ಅಲ್ಲ, ನೀವು ಆ್ಯಕ್ಚುಲಿ ಫೋನಲ್ಲಿ ಮಾತಾಡಿದ್ರಲ್ವ, ನೀವೇ ಮಾತಾಡಿದ್ದು.
ಹೌದು, ಇಲ್ಲ ಅವತ್ತೇ ಬಿಟ್ವಿ ಮಾರನೇ ದಿವಸನೇ. ಆದರೆ ನಾವು ಬೇರೆ ಎಲ್ಲ ಮಾಡಿದ್ವಿ.
ಹ್ಞೂ
ಅಯ್ಯೋ, ನಾವು ಬಿಟ್ಟಿದ್ದ ಗಿಡ ಇನ್ನೆಷ್ಟು ಚೆನ್ನಾಗಿರೋದು. ನಾವು ಬಿಟ್ಟೆ ಬಿಟ್ಬಿಟ್ಟಿದ್ದೆ.
ಸರ್, ಈಗೂ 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 ಟೈಮ್ ಮಿಂಚಿಲ್ಲ.
ನೀವು ಅದೇ ನೋಡಿ, ನಾ ನಿಮ್ದು ರಿಸಲ್ಟ್ ಬಂದಮೇಲೆ ಕೂಲರ್ ಹೊರಗೆ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ, thanks sir.
ತೋಟನ ಕಿತ್ತಾಕಿ ಔಷಧಿ ಹೊಡೆದು ಬೇರೆ ಏನಾದ್ರು ಬಜ್ಜಿ ಗಿಜ್ಜಿ ಮಾಡೋಣ ಅನ್ಕೊಂಡೆ.
ಹ್ಞೂ ಇಲ್ಲ ಸರ್, ಗ್ರೋತಲ್ಲಿ ನೀವು ಅಬ್ಸರ್ವ್ ಮಾಡಿರಿ ಗಿರೀಶ್.
ಹ್ಞೂ,
ಈಗ ಸುಳ್ಳು ಹೇಳಿ ಒಂದು ಸಾರಿ ಬಿಸ್ನೆಸ್ ಮಾಡ್ಬೋದು, ನಿಜ ಅಲ್ವಾ?
ಅದೇ ಅದೇ, ವಿಶ್ವಾಸ ಮುಖ್ಯ ಸರ್.
ಪದೇ ಪದೇ ನಾವು ಹಾಂ ಈಗ ಯಾಕಂದರೆ ನಂಗೆ ತುಂಬ ತೃಪ್ತಿ ಆಯಿತು. ಈ ತೋಟ ಬಂದಾಗ ನಮಗೊಂದು ವಿಶ್ ಮಾಡುತ್ತೆ, ನಮ್ಗೆ ಅದು ಬೇಕಾಗಿರೋದು.
ಹೌದೌದು.
ಅದೆಷ್ಟು ಕೋಟಿ ಕೊಟ್ಟರು ಸಿಗಲ್ಲ. ಈಗ ಇಲ್ಲೇ ಅಬ್ಸರ್ವ್ ಮಾಡಿರಿ, ಇದೆಲ್ಲ ಬದಲಾವಣೆ.
ಹಾಂ ಹಾಂ,
ಆಮೇಲೆ ಗ್ರೀನಿಶ್ ನೋಡಿರಿ, ಮೇಯ್ನ್ ನಿಮಗೆ ಗ್ರೀನಿಶ್ ಯಾವಾಗ ಅದು ವಿಲ್ಟ್ ಕಂಟೆಂಟ್ಸ್ ಇದಾಯಿತೋ ಅಲ್ಲಿಗೆ ನಿಮ್ಗೆ ಇದಾಯಿತು.
ಅದೇ ಅದೇ.
ಬಟ್ ಏನಂದರೆ ರಾಟ್ ಮೇಂಟೈನ್ ಮಾಡೋದು ನಿಮ್ಮ ಕೈಲಿರುತ್ತೆ.
ಇವಾಗ ನೀವು ಹೇಳಿದ್ ನಾವು ಮಾಡ್ತೀವಿ ಸರ್.
ಹ್ಞೂ
ವ್ಯವಸಾಯ ಮಾಡೋದು ನನ್ಗೆ ಗೊತ್ತು. ಗಿಡ ಉಳಿದ್ರೆ
ಹ್ಞೂ ಈಗ ಇಲ್ಲೇ ಅಬ್ಸರ್ವ್ ಮಾಡಿ ಸರ್. ನಾನು ಏನಕ್ಕಂದರೆ ಈಗ
ಅದೇ ಅದೇ, ಕ್ವಾಲಿಟಿ ನಂಬರ್ 1 ಕ್ವಾಲಿಟಿ ನಾನು ಮಾಡ್ತೀನಿ ಸರ್. ನಾವು
ಸರ್ ಭೂಮಿ ತಾಯಿ ಮೇಲೆ ನಂಬಿಕೆ ಇಡ್ರಿ, ಯಾಕಂದರೆ ತಾಯಿಗ.
ಅಂದರೆ ಗಿಡ ಒಂದು ಉಳಿಬೇಕು. ನಾನು ಇಡೀ ಮಾರ್ಕೆಟ್ಗೆ VMR ಕೇಳಿ, ಅವ್ರ ಮಂಡಿಗೆ ನಾನೇ ನಂಬರ್ 1 ರೈತ.
ಹಾಂ, ಓಕೆ ಓಕೆ ಸರ್. ಅಲ್ಲ, ಅದೇ ಬೇಕಾಗಿರೋದಲ್ವಾ, ಕ್ವಾಲಿಟಿ ಕ್ವಾಲಿಟಿ ತೊಗೊಂಡೋಗ್ಬೇಕು.
ಲಾಸ್ಟ್ 60 ಲಕ್ಷ ದುಡ್ಡು
ಅಲ್ಲ, ಈಗ ನಿಮಗೆ ರಾಟದ ಏನಾದರೂ ನೀವು ಮೊನ್ನೆ ತೊಗೊಂಬಂದು ಬಿಟ್ಟ ಮೇಲೆ ಏನಾದ್ರು ನಿಮಗೆ ನಂಬಿಕೆ?
ಅದು ಬಿಟ್ಟಿರೋದಕ್ಕೆ ನಾನು ಇವಾಗ ಇದು ಮಾಡ್ತಿರೋದು, ಇಲ್ಲಾಂದ್ರೆ ಇಷ್ಟೊಂದು ಕಿತ್ತಾಕ್ಬಿಡ್ತಿದ್ದೆ.
ಹ್ಞೂ ಈಗ ನೋಡ್ರಿ ಇಲ್ಲಿ ಎಷ್ಟು ಬದಲಾವಣೆ ಆಗಿದೆ. ಮತ್ತು ಕೆಳಗಡೆ ಮೋಸ ಇರುತ್ತೆ.
ಅದೇ ಅದೇ, ಹೌದೌದು
ಯಾಕಪ್ಪ ಅಂದರೆ ತುಂಬ ಪ್ರಾಬ್ಲಮ್ ಸರ್ ಇದು ರೈತರಿಗೆ.
ಹೌದೌದು.
ಈ ಹೂವು ಬರೋ ಟೈಮಲ್ಲಿ ಇನ್ನೂ ಡ್ಯಾಮೇಜ್ ಕೊಡುತ್ತೆ. ಆ ಕ್ಯೂ ನೀವು ಕೇರ್ ತೊಗೊಬೇಕು.
ಇವಾಗ ಏನು ಬೇಕಾದ್ರೂ ಮಾಡೋಣ ಸರ್.
ಮಾಡಿದೆ 100% ನಿಮಗೆ.
ಹೋಗಿರೋದೆಲ್ಲ ತೆಗ್ದ್ಬಿಟ್ಟು ಕಟ್ ಮಾಡಿಬಿಟ್ಟು ಒಂದು 5,000 ಚೆಂಡು, ಅಲ್ಲ ಅಲ್ಲ, ಇದು
ಹ್ಞೂ ಕಟ್ ಮಾಡಿ ಕೀಳಬೇಡ್ರಿ. ಹಾಂ, ಕಿತ್ತರೆ ಮತ್ತೆ ಸ್ಪ್ರೆಡಿಂಗ್ ಫಾಸ್ಟ್ ಆಗುತ್ತೆ.
ಚೆಂಡು ಹೂವು ಉಣ್ಬಿಡ್ತೀನಿ.
ಈಗ ಇದನ್ನು ಬೇಕಾ ಅಲ್ಲಿ ಚೆಂಡು ಹೂ ಬಿಡ್ರಿ. ಇದನ್ನು ಬೇಕಾದ್ರೆ ಆಲ್ಟ್ ಮಾಡಿರಿ, ಕೀಳಬಾರ್ದು, ರಿಮೂವ್ ಮಾಡಬಾರ್ದು.
ಹಾಂ, ಅದೇ ಅದೇ, ಕಟ್ ಮಾಡಿಸ್ಬಿಡ್ತೀನಿ.
ಓಕೆ ಸರ್, ಎಷ್ಟಿದೆ ಸರ್ ಬೈಲಿದು?
ಇದು 1.5 ಎಕರೆ ಇದೆ ಸರ್.
ಹ್ಞೂ ಹ್ಞೂ ನೀರು ಅಷ್ಟೇ, ನೀರು ಮೇಂಟೆನೆನ್ಸು ಯಥೇಚ್ಛವೂ ಕೊಡಬೇಡ್ರಿ, ಕಡಿಮೆನೂ ಮಾಡಬೇಡ್ರಿ.
ಹಾಂ, ಇಲ್ಲ, 4 ದಿವ್ಸಕ್ಕೆ ಒನ್ ಟೈಮ್ ಬಿಡ್ತಿದ್ದೀನಿ.
ಹ್ಞೂ ಈಗ ನೋಡಿರಿ, ಇದೆ ಈಗ ಇದೆಲ್ಲ ಕಂಟ್ರೋಲಿಂಗ್ ಇರೋದೆ.
ಅದೇ ಅದೇ,
ಅಡ್ಡು ರಾಟನ್ನು ಮಾತ್ರ ಕಂಪಲ್ಸರಿ ಯೂಸ್ ಮಾಡ್ಕೊಳ್ರಿ.
ಇವಾಗ ನಾವು ಬಿಟ್ಟಿದ್ದೀವಿ ಸರ್. ಇವಾಗ ಇಮಿಡಿಯೇಟಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ
ಹಾಂ, ನೀವು ಫರ್ಟಿಲೈಸರ್ ಕೊಟ್ಟರೆ ಮತ್ತೆ ಹೊರ್ಟೋಗ್ಬಿಡುತ್ತೆ.
ಇಲ್ಲ ಸರ್, ಫರ್ಟಿಲೈಸರ್ ಏನು.
ಹಾಂ, ನಾನು ಯಾಕಂದರೆ ಆ ಫರ್ಟಿಲೈಸರ್ ಈಕ್ವಲ್ ನಿಮಗೆ ಹರ್ಬಲ್ ಕಾಂಪೋಸ್ಟು NPK ನೀವು ಈಕ್ವಲಾಗಿ ಅದರಲ್ಲಿ ಇನ್ನೂ ಗ್ರೋತ್ ಬರುತ್ತೆ.
ಹಾಂ ಹಾಂ ಹಾಂ, ನೀವು ಪಾಲಿ ಹೌಸ್ ನೋಡ್ಕೊಂಡು ಹೋಗ್ಬೋದು. ಅದಕ್ಕೇನಾದರೂ ಹೂವು ಇವಾಗ ಬನ್ನಿ ಬನ್ನಿ, ಹಂಗೆ ಪಾಲಿ ಹೌಸ್ ಹತ್ರ ಹೋಗೋಣ.
ಇಲ್ಲ ಹೇಳ್ದೆ ಬಿ ವೈಟ್ ಅಲ್ವಾ? ಹಾಂ, ಹೋಗಿ ಬಂದುಬಿಡ ನಡ್ರಿ.
ಹಂಗೆ ಅಲ್ಲಿ.
ಹ್ಞೂ.